ಮನುಷ್ಯ ಬದುಕಿದ್ದಾಗಲೇ ಮನುಷ್ಯನ ದೇಹದೊಳಗಿರುವ ಜೀವಾತ್ಮವನ್ನ ಪತ್ತೆ ಮಾಡೋದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಜೀವ ಇದೆ ಅನ್ನೋದೇ ಗೊತ್ತಿಲ್ಲ, ಜೀವ ಹೋಯ್ತು ಅನ್ನೋದು ಮಾತ್ರ ಕೇಳಿದ್ದೇವೆ. ಜೀವ ಇದೆಯಾ? ಯಾರು ಮನುಷ್ಯ ಸತ್ತೋಗ್ತಾರಂತ ಏನಾದ್ರು ಸಂದರ್ಭದಲ್ಲಿದ್ದಾಗ ಕೇಳ್ತಾರೆ ಜನ, ಮನುಷ್ಯ ಬದುಕಿದ್ದಾನೋ ಸತ್ತೋಗಿದ್ದಾನೋ ಅಂತ. ಅಂದ್ರೆ ಬದುಕಿದ್ದಾಗ ಜೀವಾತ್ಮದ ಬಗ್ಗೆ ಗೊತ್ತಿರುತ್ತೆ, ಆದ್ರೆ ನಿಖರವಾಗಿ ತಿಳಿದಿರೋದಿಲ್ಲ, ಪಾರದರ್ಶಕವಾಗಿ ಇರೋದಿಲ್ಲ ಅದು. ಆ ಕಾರಣದಿಂದ ತಿಳಿಲಿಕ್ಕೂ ಸ್ವಲ್ಪ ಕಷ್ಟ, ಸ್ವಲ್ಪ ಅಲ್ಲ ಹೆಚ್ಚೇ ಕಷ್ಟ. ಆ ವಿಚಾರದಲ್ಲಿ ಆಧ್ಯಾತ್ಮಿಕದಲ್ಲಿ ಜೀವನ ಸಾಗಿಸಿದಂತಹ ಪಕ್ಷದಲ್ಲಿ ಮಾತ್ರ ಅನುಭವಕ್ಕೆ ಬರುತ್ತೆ. ಆದ್ರೆ ನೋಡ್ಬೇಕು ಅಂದ್ರೆ ಅಂತರ್ದೃಷ್ಟಿಯೇ ಬೇಕು. ಅಂತರ್ದೃಷ್ಟಿಯ ಕಾರಣದಿಂದಾನೇ ಆ ಜೀವಾತ್ಮವನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಿದ್ದಾಗ ಮನುಷ್ಯ ಬದುಕಿದ್ದಾಗಲೇ ಜೀವಾತ್ಮ ಇದೆ ಎಂಬತಕ್ಕಂಥದ್ದನ್ನ ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ, ಇದ್ರ ಬಗ್ಗೆ ಕೆಲ ಅಂಶಗಳನ್ನ ತಿಳಿತಾ ಹೋಗೋದಾದ್ರೆ, ಈಗ ದೇಹದಲ್ಲೇ ಇರುತ್ತೆ, ಬೇರೆ ಕಡೆ ಏನು ಹೋಗಿರೋದಿಲ್ಲ. ದೇಹದಲ್ಲೇ ಇರುವ ಕಾರಣ ದೇಹದೊಳಗಿರ್ತಕ್ಕಂಥ ಜೀವಾತ್ಮವನ್ನ ಪತ್ತೆ ಮಾಡ್ತಕ್ಕಂತಹ ಕ್ಷಮತೆ, ಜ್ಞಾನ, ಆ ಒಂದು ಶಕ್ತಿ ಎಂಬತಕ್ಕಂಥದ್ದು ಎಲ್ಲ ಮನುಷ್ಯರಿಗೂ ಸಮಾನವಾಗಿರೋದಿಲ್ಲ. ಆದ್ರೂ ಎಲ್ಲ ನನ್ಗೆ ಗೊತ್ತು ಬಿಡು, ಏನಾದ್ರೂ ಯಾರನ್ನಾದ್ರೂ ಕೇಳಿದ್ರೆ ಸಾಕು, ಓ ಎಲ್ಲ ನಂಗೆ ಗೊತ್ತು ತಗ, ನೀನೇ ನಂಗೆ ಹೇಳ್ಬೇಡ, ಎಲ್ಲ ನಂಗೆ ಗೊತ್ತು ಅಂತ. ತನ್ನ ದೇಹದೊಳಗಿರ್ತಕ್ಕಂಥ ಜೀವಾತ್ಮವನ್ನೇ ಪತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ, ತನ್ನನ್ನೇ ತಾನು ಅರಿಲಿಕ್ಕೆ ಶಕ್ತಿ ಇರೋದಿಲ್ಲ. ಆದ್ರೆ ಇಡೀ ಬ್ರಹ್ಮಾಂಡದ ವಿಷಯಗಳು, ಎಲ್ಲಾ ವಿಷಯಗಳು ನನಗೆ ಗೊತ್ತು, ನಂಗೇನ್ ಹೇಳ್ಬೇಡ, ನಂಗೆಲ್ಲ ಗೊತ್ತು, ನೀನೇನ್ ಹೇಳ್ಬೇಡ ನಂಗೆ ಅಂತ ಹೇಳ್ತಾರೆ. ಅಂದ್ರೆ ಜೀವಾತ್ಮವನ್ನು ಅರಿತಕ್ಕಂಥದ್ದು ಅಷ್ಟು ಸುಲಭ ಮತ್ತು ಸರಳ ಅಲ್ವೇ ಅಲ್ಲ. ದೈವದ ಅನುಗ್ರಹ ಮತ್ತು ಕೃಪೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಹೀಗಿದ್ದಾಗ ತನ್ನ ದೇಹದಲ್ಲಿರ್ತಕ್ಕಂಥ ಜೀವಾತ್ಮವನ್ನ ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದಕ್ಕೆ ಕೆಲವು ವಿಚಾರಗಳ ಅನ್ವಯ ಸರಳವಾಗಿ ಸಾಧ್ಯವಾದ್ರೆ ಯಾರೋ ದೈವದ ಅನುಗ್ರಹವನ್ನ ಪಡೆದಿರ್ತೀರಾ, ನಿಮ್ಮಲ್ಲಿ ನೀವು ತನ್ನನ್ನು ತಾನು ಕಂಡ್ಕೊಳ್ಬೇಕು ಎಂಬತಕ್ಕಂಥ ನಿಷ್ಠೆ ಮತ್ತು ದೃಢ ಇಚ್ಛೆಯನ್ನ ನೀವು ಹೊಂದಿರ್ತೀರ. ದೃಢ ಇಚ್ಛೆಯನ್ನ ಹೊಂದಿದ್ದು ಆ ಒಂದು ಭಗವಂತನ ಮೇಲೆ ನಂಬಿಕೆಯಿಂದ ನೀವು ಪ್ರಯತ್ನಶೀಲರಾಗಿದ್ದಂಥ ಪಕ್ಷದಲ್ಲಿ ನಿಮ್ಮ ದೇಹದೊಳಗಿನ ಜೀವಾತ್ಮವನ್ನ ನೀವು ಪತ್ತೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಹಾಗಾದ್ರೆ ಅದಕ್ಕಿರ್ತಕ್ಕಂಥ ಮಾನದಂಡಗಳು ಯಾವುದು ಅಥವಾ ಮಾರ್ಗಗಳು ಯಾವುದು? ಅದಕ್ಕಿರ್ತಕ್ಕಂಥ ಮಾರ್ಗಗಳಂದಂಥ ಪಕ್ಷದಲ್ಲಿ ನಿಮಗೆ ನೀವೇ ನಿಮ್ಮನ್ನ ನೀವು ಕನ್ನಡಿ ನೋಡ್ಕೊಂಡಂತೆ ನಿಮ್ಮ ಜೀವಾತ್ಮವನ್ನ ನೀವೇ ನೋಡ್ತಕ್ಕಂಥ ವಿಧಾನಕ್ಕೆ ಹೋಗ್ಬೋದು. ಆ ವಿಧಾನ ಯಾವ್ದಾದ್ರು, ದುಃಖದ ಸಂದರ್ಭದಲ್ಲಿ ಮನುಷ್ಯನಿಗೆ ಒಂದು ದುಃಖ ಬರುತ್ತೆ ಅಂತ ಇಟ್ಕೊಳ್ಳಿ. ಒಂದು ಯಾವಾಗ್ಲಾದ್ರು ಒಂದು ಟೈಮ್ ದುಃಖ ಒಬ್ಬ ಮನುಷ್ಯನಿಗೆ ಬರುತ್ತೆ ಅಂತ ಇಟ್ಕೊಳ್ಳಿ. ದುಃಖ ಬಂದಂತಹ ಸಂದರ್ಭದಲ್ಲಿ ತನ್ನನ್ನ ತಾನು ಅಬ್ಸರ್ವ್ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡು. ದುಃಖ ಬಂದ, ಅದು ನಿಜ ದುಃಖ ಆದಾಗ, ಸುಳ್ಳು ದುಃಖದಲ್ಲಿ ಆ ನಟನೆಯ ಮಾಡ್ತಕ್ಕಂಥವು ಬೇರೆ ಆತ್ಮಗಳೇ ಇರ್ತಾವೆ, ಬೇರೆ ಸಮಸ್ಯೆಗಳೇ ಆಗಿರುತ್ತೆ. ಆದ್ರದಲ್ಲ, ಸ್ವಂತ ನಿಮ್ಮ ಸ್ಥಿತಿಗೆ ಅನುಗುಣವಾಗಿ ನಿಮ್ಗೆ ನೈಜವಾಗಿ ದುಃಖ ಬಂದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ನಿಮ್ಮ ದೇಹದ ಆಂತರಿಕ ದೃಶ್ಯಾವಳಿಗಳನ್ನ ಗಮನಿಸಲು ಹೋದಂತಹ ಸಂದರ್ಭದಲ್ಲಿ ಜೀವಾತ್ಮ ಎಂಬತಕ್ಕಂಥದ್ದು ಒಂದು ರೀತಿಯಾಗಿ ಕುಗ್ಗುತಕ್ಕಂತಹ ಭಾವ ನಿಮ್ಮ ದೇಹದಲ್ಲಿ ಉತ್ಪನ್ನವಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಜೀವ ಯಾವ ರೀತಿಯಾಗಿ ಹೊಕ್ಕಳದ ಮೇಲ್ಭಾಗದಿಂದ ನಂತರದ ಈ ಒಂದು ತಲೆಯ ವಿಭಾಗದವರೆಗೂ ಕೂಡ ಅದರ ವ್ಯಾಪ್ತಿ ಇರ್ತಕ್ಕಂಥದ್ದು ಮತ್ತು ಅದು ಸಂಕುಚಿತವಾಗ್ತಕ್ಕಂಥ ಸ್ಥಿತಿಯನ್ನು ಕೂಡ ನೀವು ಕಾಣ್ಬೋದು. ಜೀವಾತ್ಮವನ್ನು ಹಾಗೆ ಏನು ಕನ್ನಡಿನಲ್ಲಿ ಕಾಣ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಭಾವಗಳ ಮೂಲಕ, ಅದರ ಚಲನೆ ವಲನೆ ಮೂಲಕ, ಕಾರ್ಯವಿಧಾನಗಳ ಮೂಲಕ ನೀವು ತಿಳಿಬೋದು. ನಂತರದಲ್ಲಿ ಒಂದು ದುಃಖದ ಸಂದರ್ಭದಲ್ಲಿ ತಿಳಿದ್ರೆ, ಇನ್ನೊಂದು ಆಶ್ಚರ್ಯದ ಸಂದರ್ಭದಲ್ಲಿ ಯಾವೊಬ್ಬ ಮನುಷ್ಯನಿಗೆ ಆಶ್ಚರ್ಯಗಳು ಉಂಟಾಗ್ತಾವೆ, ಅದರಲ್ಲಿ ವಿಶೇಷವಾಗಿ ಬೆಚ್ಚಿ ಬೀಳ್ತಕ್ಕಂಥದ್ದು, ಹೆದರ್ತಕ್ಕಂಥದ್ದು. ಹೆದರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮನ್ನ ನೀವು ತಕ್ಷಣದಲ್ಲಿ ಗಮನಿಸಿದಂಥ ಪಕ್ಷದಲ್ಲಿ ಅದು ನೈಜವಾದಂಥ ಹೆದರಿಕೆ ಇರಬೇಕು. ನಟನೆಗೋಸ್ಕರ ಹೆದರಿಕೆ ಮಾಡ್ಕೊಂಡು ಅದು ಬರೋದಿಲ್ಲ, ನಿಜವಾದಂಥದ್ದಾಗಿರೋದಿಲ್ಲ. ನೈಜವಾದಂಥ ಭಯ ಎಂಬತಕ್ಕಂಥದ್ದು ನಿಮಗೆ ಉತ್ಪನ್ನವಾದಾಗ ಅಂತಹ ಸಂದರ್ಭದಲ್ಲೂ ಕೂಡ ನಿಮ್ಮನ್ನ ನೀವು ಅಂತರ್ದೃಷ್ಟಿಯಿಂದ ಗಮನಿಸಿದಾಗ ಜೀವಾತ್ಮ ಭಯಗೊಂಡಿರ್ತಕ್ಕಂಥದ್ದು ಅನುಭವಕ್ಕೆ ಬರುತ್ತೆ. ಆ ಸಂದರ್ಭದಲ್ಲೂ ಕೂಡ ಅಷ್ಟೇ, ಜೀವದ ತಳಮಳ ಮತ್ತು ದೇಹದಲ್ಲಿ ಒಂದು ವ್ಯತ್ಯಾಸ ರೀತಿಯಾಗಿ ವಿಪರೀತವಾಗಿ ಓಡಾಡ್ತಕ್ಕಂಥದ್ದು ಅಥವಾ ಚಲನೆಯಿಂದ ಕೂಡಿರ್ತಕ್ಕಂಥದ್ದು ಅಥವಾ ಒಂದು ರೀತಿಯಾಗಿ ಉದ್ವೇಗದಿಂದ ಕೂಡಿರ್ತಕ್ಕಂಥದ್ದು ಕಂಡು ಬರುತ್ತೆ. ನಂತರದಲ್ಲಿ ವಿಪರೀತವಾಗಿ ದೊಡ್ಡ ಮಟ್ಟದಲ್ಲಿ ಓಡ್ತಕ್ಕಂಥದ್ದು, ಸುಸ್ತಾಗುವುದು, ಒಂದು ಅಳ್ತಕ್ಕಂಥ ಸಂದರ್ಭ, ಇನ್ನೊಂದು ಭಯ ಬೀಳ್ತಕ್ಕಂಥ ಸಂದರ್ಭ, ಮತ್ತೊಂದು ಸುಸ್ತು ಆಗ್ತಕ್ಕಂಥದ್ದು ಮನುಷ್ಯನಿಗೆ. ಈಗ ರನ್ನಿಂಗ್ ರೇಸ್ ಮಾಡ್ತಾ ಇದ್ದಾನೆ, ರನ್ನಿಂಗ್ ರೇಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸುಸ್ತಾಗತ್ತೆ, ವಿಪರೀತ ಸುಸ್ತಾಗತ್ತೆ. ವಿಪರೀತ ಸುಸ್ತಾದಾಗ ಆ ಮನುಷ್ಯ ತನ್ನನ್ನು ತಾನು ಗಮನಿಸ್ತಕ್ಕಂಥ ಕಾರ್ಯವನ್ನು ಮಾಡ ಅಂತ. ಈಗಂದ್ರೆ ಏನರ್ಥ? ಈಗ ಬೇಕಾದ್ರೆ ನೀವು ಕೃತಕವಾಗಿ ನೋಡೋದು ಸ್ವಲ್ಪ ಗೊತ್ತಾಗ್ಬೋದು ಅಷ್ಟೇ. ಹಾಗಂದಂತ ಪಕ್ಷದಲ್ಲಿ ನಿಮ್ಮ ದೇಹವು ಆ ರೀತಿಯಾಗಿ ಕಾರ್ಯ ಮಾಡೋದಿಲ್ಲ, ದೇಹ ಸಪೋರ್ಟ್ ಇರುತ್ತೆ. ಆದ್ರೆ ಮುಖ್ಯವಾಗಿ ಕಾರ್ಯವನ್ನ ಮಾಡೋದು ಯಾವ ಎನರ್ಜಿ ಎಷ್ಟಿರುತ್ತೆ ಅಲ್ಲಿವರೆಗೆ ನೀವು ಓಡಿದ್ರೆ ಸುಸ್ತಾಗೋದಿಲ್ಲ. ಅದಕ್ಕೆ ಮೀರಿ ನೀವು ಓಡಿದ್ರೆ ಎನರ್ಜಿ ಇರ್ಲಿಲ್ಲ ಆ ಸಂದರ್ಭದಲ್ಲಿ, ಆಗ ಆ ಜೀವಾತ್ಮ ಸುಸ್ತನ್ನ ಹೊಂದುತ್ತೆ. ಸುಸ್ತನ್ನ ಹೊಂದಿದಂತಹ ಪಕ್ಷದಲ್ಲಿ ಅದು ನಿಮ್ಮ ದೇಹದ ಮೇಲ್ಮುಖದಲ್ಲಿ ಕಾಣುತ್ತೆ, ಹೀಗೆ ಉಸಿರಿಕೊಳ್ತಕ್ಕಂಥದ್ದು. ಏಕೆಂದ್ರೆ ವಾಯು ಅಂತೂ ಫ್ರೀಯಾಗಿ ಸಿಗುತ್ತಾಗ, ಮೂಗಲ್ಲಿ ಉಸಿರಾಡ್ದೋದ್ರು ಬಾಯಿಲಾದ್ರೂ ತಗೋಬಿಡ್ತಾರೆ. ಆ ಟೈಮಿಗೆ ಏನಾಗುತ್ತೆ, ವಿಪರೀತವಾಗಿ ಉಸಿರಾಡ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಕೂಡ ಜೀವಾತ್ಮದ ಅಂತರ್ದೃಷ್ಟಿಯಿಂದ, ಅನುಭವದ ದೃಷ್ಟಿಯಿಂದ ನೀವು ನೋಡೋದಾದ್ರೆ ಜೀವಾತ್ಮದ ಕಾರ್ಯವೈಖರಿಯನ್ನ, ಜೀವಾತ್ಮದ ಇರುವಿಕೆ ಮತ್ತು ಜೀವಾತ್ಮ ಕಾರ್ಯ ಮಾಡ್ತಕ್ಕಂಥ ವಿಧಾನ, ಅದಕ್ಕಾಗ್ತಕ್ಕಂಥ ಬಾಧೆಗಳಾಗಿರ್ಬೋದು, ಅಥವಾ ಅದರಲ್ಲಿ ಆಗ್ತಕ್ಕಂಥ ಈ ಒಂದು ತಳ್ಳಾಡ್ತಕ್ಕಂಥ ಸ್ಥಿತಿ, ಅದಕ್ಕೆ ಬಾಧೆ ಆದಂಥ ಸಂದರ್ಭದಲ್ಲಿ ಅದನ್ನು ಕೂಡ ನೀವು ಗಮನಿಸ್ಬೋದು. ಒಂದು ದುಃಖದಲ್ಲಿದ್ದಾಗ, ಇನ್ನೊಂದು ಭಯದಲ್ಲಿದ್ದಾಗ, ಇನ್ನೊಂದು ಸುಸ್ತಾದಾಗ, ಇನ್ನೊಂದು ಕ್ರೋಧದಲ್ಲಿದ್ದಾಗ. ಕ್ರೋಧದಲ್ಲಿದ್ದಾಗ ಗಮನಿಸೋದು ಕಷ್ಟ.
ಕ್ರೋಧದಲ್ಲಿದ್ದಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಕಣ್ಣು, ಮುಖ ಈ ಸ್ಥಿತಿಗಳೇನಾಗಿರುತ್ತೆ, ಶಾಂತ ರೀತಿಯಲ್ಲಿ ತನ್ನನ್ನು ತಾನು ಆಂತರಿಕವಾಗಿ ಗಮನಿಸ್ಲಿಕ್ಕೆ ಆಗೋದಿಲ್ಲ. ಆದ್ರೂ ಕೂಡ ಎದುರುದಾರರು ಯಾರಾದ್ರೂ ಇದ್ರೆ, ಎದುರಿಗೆ ಯಾರಾದ್ರೂ ಒಬ್ಬ ಮನುಷ್ಯ ಇದ್ರೆ ಅಥವಾ ಆ ಮನುಷ್ಯನಿಗೆ ಅಷ್ಟೊಂದು ಕ್ಷಮತೆ ಇದ್ರೆ ಅವಶ್ಯವಾಗಿ ಕೋಪ ಬಂತಲ್ಲ ನೋಡೋಣ ನನ್ನ ನಾನು ಅಂತ ಅನ್ಕೊಂಡು ಗಮನಿಸಿದಂತಹ ಪಕ್ಷದಲ್ಲಿ ಮೇಲ್ಮಟ್ಟದಲ್ಲಿ ಗೊತ್ತಾಗ್ಬೋದು. ಆದ್ರೆ ಈ ಒಂದು ಕೋಪ ಬಂದಂತ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟ ಸಾಧ್ಯ ತನ್ನ ಜೀವಾತ್ಮವನ್ನ ಪತ್ತೆ ಮಾಡೋದು. ಆದ್ರೆ ಬೇರೆ ಅನ್ಯ ಇದ್ದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ತನ್ನ ಸ್ವಂತ ಜೀವಾತ್ಮ ಏನಾದ್ರೂ ಆ ಒಂದು ಕೋಪತಾಪಗಳನ್ನ ಪಟ್ಟಂತಹ ಸಂದರ್ಭದಲ್ಲಿ ಅದು ಮೇಲ್ಮುಖ ಬಹಿರ್ಮುಖದಲ್ಲೇ ಇರುತ್ತೆ. ಕೋಪಗಳ ಕಾರ್ಯಗಳೆಲ್ಲವೂ ಕೂಡ ಏನಾಗಿರುತ್ತೆ, ಬಹಿರ್ಮುಖದಲ್ಲೇ ಇರುತ್ತೆ, ಅಂತರ್ಮುಖಕ್ಕೆ ಸ್ಥಿತಿಗೆ ಹೋಗೋದಿಲ್ಲ. ಹಾಗೆಯೇ ಒಬ್ಬ ಮನುಷ್ಯನಿಗೆ ನಗುವ ಬಂದಂತ ಸಂದರ್ಭದಲ್ಲೂ ಕೂಡ ತನ್ನನ್ನ ತಾನು ಪರಿಶೀಲನೆ ಮಾಡ್ಬೋದು. ಇದರಲ್ಲೂ ಮ್ಯಾಕ್ಸಿಮಮ್ ಗೊತ್ತಾಗೋದಿಲ್ಲ, 50% ಗೊತ್ತಾಗೋದಿಲ್ಲ ನಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ. ಏಕೆಂದ್ರೆ ಭಾವದಲ್ಲಿ ಅಲ್ಲಿ ಯಾವುದೇ ರೀತಿಯಾದಂಥ ನೋವುಗಳಾಗ್ಲಿ, ವೇದನೆಗಳಾಗ್ಲಿ, ಅಥವಾ ಬಿಂಕಗಳಾಗ್ಲಿ, ಅಲ್ಲಾಡ್ತಕ್ಕಂಥದ್ದಾಗ್ಲಿ, ತಳ್ಳಾಡ್ತಕ್ಕಂಥದ್ದಾಗ್ಲಿ, ಈಗ ಸಂಕುಚಿತವಾಗ್ತಕ್ಕಂಥದ್ದಾಗ್ಲಿ ಇದಿರೋದಿಲ್ಲ ನಗ್ತಕ್ಕಂಥ ಸಂದರ್ಭದಲ್ಲಿ. ಆದ್ರೆ ದುಃಖದಲ್ಲಿದ್ದಾಗ, ವೇದನೆಯಲ್ಲಿದ್ದಾಗ, ಹಾಗೆಯೇ ಸುಸ್ತಾಗಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಬೆಚ್ಚಿ ಬೀಳ್ತಕ್ಕಂಥ ಭಯ ಬರ್ತಕ್ಕಂಥ ಸಂದರ್ಭದಲ್ಲಿ ಆಗ ಜೀವಾತ್ಮದ ಸ್ಥಿತಿಗತಿಯನ್ನ ನೀವು ಕಾಣ್ಬೋದು. ಇಂತಹ ಸಂದರ್ಭದಲ್ಲಿ ಈ ಅನುಭವಗಳ ಮೂಲಕ ಯಾರು ತನ್ನನ್ನು ತಾನು ಶಾಂತ, ಎಂಥದ್ದೇ ಸಂದರ್ಭ ಬರಲಿ ಶಾಂತ ಚಿತ್ತದಲ್ಲಿ ಇಟ್ಕೊಂಡು ತನ್ನನ್ನು ತಾನು ಗಮನಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಜೀವಾತ್ಮದ ಸ್ಥಿತಿಗತಿ, ಅದು ನೋಡ್ತಕ್ಕಂಥದ್ದು, ನಡೀತಕ್ಕಂಥದ್ದು, ಕಾರ್ಯ ಮಾಡ್ತಕ್ಕಂಥದ್ದು, ಆಲೋಚನೆ ಮಾಡ್ತಕ್ಕಂಥದ್ದು, ಅದಕ್ಕಿರ್ತಕ್ಕಂಥ ಶಕ್ತಿ, ಅದರ ಒಂದು ಶಕ್ತಿ ಕ್ಷಮತೆ ಎಂಬತಕ್ಕಂಥದ್ದು ಯಾವ ಚಕ್ರದಲ್ಲಿ ಹೆಚ್ಚಿನದಾಗಿದೆ, ಈ ರೀತಿಯಾದಂಥ ಕಾರ್ಯವಿಧಾನಗಳೆಲ್ಲವನ್ನು ಕೂಡ ನೀವು ಪರೀಕ್ಷಿಸಬಹುದು ಮತ್ತು ನಿಮ್ಮ ಅನುಭವಕ್ಕೆ ತಂದ್ಕೊಳ್ಬಹುದು. ಯಾರಾದ್ರೂ ಕೂಡ ಈ ಒಂದು ಪ್ರಯತ್ನವನ್ನು ಅವಶ್ಯವಾಗಿ ಮಾಡ್ಬೋದು. ಆದ್ರೆ ನೈಜವಾಗಿ ಘಟನೆಗಳು ನಡೆದಂತ ಸಂದರ್ಭದಲ್ಲೇ ನೀವು ಅವಶ್ಯವಾಗಿ ಗಮನಿಸಬೇಕು. ಅದನ್ನು ಕೃತಕವಾಗಿ ನೀವು ಆ ರೀತಿಯಾಗಿ ನಡ್ಕೋತೀನಿ ಮಾಡ್ತೀನಿ ಅಂತ ಅಂದ್ರೆ ಅದು ಮ್ಯಾಕ್ಸಿಮಮ್ 100ರಲ್ಲಿ 75% ಸಹಜವಾಗಿ ನಿಮ್ಗೆ ಲಭ್ಯ ಆಗೋದಿಲ್ಲ ವಿಷಯಗಳು. ಜೀವಾತ್ಮವನ್ನ ನೀವು ಅವಶ್ಯವಾಗಿ ಇದ್ ಮಾಡ್ಬೇಕಂದ್ರೆ ಈಗ ನೀರಿನಲ್ಲಿ ಈಜ್ತಕ್ಕಂಥ ಸಂದರ್ಭದಲ್ಲಿ ಬರೋದಿಲ್ಲ, ಯಾವುದೋ ಒಂದು ವಿದ್ಯೆಯನ್ನ ಕಲಿಬೇಕು, ಕುದುರೆ ಓಡಿಸೋದು, ಅಥವಾ ನೀರಲ್ಲಿ ಈಜ್ತಕ್ಕಂಥ ಸಂದರ್ಭ, ಅಥವಾ ಯಾವುದೋ ಒಂದು ಬೆಂಕಿಯನ್ನ ದಾಟ್ಬೇಕು, ಹೋಮ ಹವನ ಏನಾದ್ರೂ ಇದ್ ಮಾಡಿರ್ತಾರೆ. ಈಗ ದೇವಸ್ಥಾನಗಳಲ್ಲಿ ಕೆಂಡೋತ್ಸವ ಅಂತ ಮಾಡಿರ್ತಾರೆ, ಆ ಕೆಂಡಗಳನ್ನ ದಾಟೋಗ್ಬೇಕು. ಅಂತ ಸಂದರ್ಭದಲ್ಲಿ ವಿಶೇಷವಾಗಿ ಜೀವಾತ್ಮವನ್ನು ಗಮನಿಸಬೇಕು. ವಿದ್ಯೆಗಳನ್ನು ಕಲಿತಕ್ಕಂಥ ಸಂದರ್ಭದಲ್ಲಿ ಮೋಟ್ರು ಬೈಕ್ ಓಡಿಸ್ತಕ್ಕಂಥದ್ದು, ಕಾರ್ ಓಡಿಸ್ತಕ್ಕಂಥದ್ದು, ಅಥವಾ ಕುದುರೆಯನ್ನ ಓಡಿಸ್ತಕ್ಕಂಥದ್ದು, ವಿಮಾನ ಇತ್ಯಾದಿ ಏನಾದ್ರೂ ಒಂದು ಹೊಸದಾಗಿ ಆ ಸಂದರ್ಭದಲ್ಲಿ ಜೀವಕ್ಕೆ ಹಾನಿ ಇದೆ ಎಂಬತಕ್ಕಂಥದ್ದಿದ್ರೆ ಕಾಡು ಮೇಡು ಪ್ರದೇಶಗಳಲ್ಲಿ ಸಾಕ್ತಕ್ಕಂಥದ್ದು ಸಂದರ್ಭ ಆಗಿರ್ಬೋದು.
ಆ ಸಂದರ್ಭದಲ್ಲಿ ನೀವು ಸಾಕ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಜೀವಾತ್ಮವನ್ನ ಗಮನಿಸಿದಂತಹ ಪಕ್ಷದಲ್ಲಿ ಬೆವರು ಬರ್ತಕ್ಕಂಥದ್ದು, ಸುಸ್ತಾಗ್ತಕ್ಕಂಥದ್ದು, ಬಾಧೆಗೆ ಒಳಗಾಗ್ತಕ್ಕಂಥದ್ದು, ಭಯಗೊಳ್ತಕ್ಕಂಥದ್ದು, ವಿಪರೀತವಾದಂತಹ ತಲ್ಲಣ, ದೇಹವೇ ಶೇಕ್ ಆಗತ್ತೆ. ಆ ಸ್ಥಿತಿಯನ್ನ ನೀವು ನೋಡಿದಂಥ ಪಕ್ಷದಲ್ಲಿ ನೈಜವಾಗಿ ನೀವು ಅಂತರ್ದೃಷ್ಟಿಯಿಂದ ಗಮನಿಸಿದಂತಹ ಪಕ್ಷದಲ್ಲಿ ಅನುಭವಕ್ಕೆ ಬರುತ್ತೆ ಜೀವಾತ್ಮ ಸ್ಥಿತಿಗತಿ ಹೇಗಿರುತ್ತೆ, ತನ್ನನ್ನು ತಾನು ಕಂಡ್ಕೊಳ್ತಕ್ಕಂಥ, ಅದು ಬಹಿರ್ಮುಖ ಕನ್ನಡಿಯಲ್ಲಿ ನೋಡಿದಂತೆ ಕಂಡ್ಕೊಳ್ತಕ್ಕಂಥ ವಿಧಾನಗಳು ಲಭ್ಯ ಆಗ್ತವೆ. ಆ ಒಂದು ಭಯದ ಸಂದರ್ಭ ಇರುತ್ತೆ. ಏನಾದ್ರು ನನ್ಗೇನಾದ್ರು ಅನಾಹುತ ಆಗ್ಬಿಟ್ರೆ, ಹೆಚ್ಚು ಕಡಿಮೆ ಆಗ್ಬಿಟ್ರೆ, ತೊಂದರೆ ಆಗ್ಬಿಟ್ರೆ, ಈ ಕುದುರೆ ಓಡಿಸ್ಕೋಗ್ತದೆ, ಕುದುರೆ ಎಲ್ಲ ನನ್ನನ್ನು ಬೀಳ್ಸ್ಬಿಟ್ರೆ, ಗಾಡಿ ಓಡಿಸ್ಕೋಗ್ತದೆ, ಗಾಡಿ ಎಲ್ಲ ಜಂಪ್ ಆಗ್ಬಿಟ್ರೆ, ಈ ರೀತಿಯಾದಂತಹ ಒಂದು ಸ್ಥಿತಿಗತಿ ಆ ಮನುಷ್ಯನ ನಿರ್ಮಾಣ ಆದಾಗ ಏನಂದ್ರೆ ಜೀವಾತ್ಮ ಸಹಜವಾಗಿ ಶಾಂತವಾಗಿ ಈಗ ದೇಹದಲ್ಲಿ ಇರುತ್ತಲ್ಲ ಆ ರೀತಿಯಾಗಿ ಇರ್ಲಿಕ್ಕಾಗೋದಿಲ್ಲ. ಆಗೇನಾಗುತ್ತೆ ಅಂತ ಸಂದರ್ಭದಲ್ಲಿ ಜೀವಾತ್ಮದ ವಿಪರೀತ ನಡೆನುಡಿಗಳನ್ನ ನೀವು ದೇಹದೊಳಗೆ ಇದ್ದಂತಹ ಪಕ್ಷದಲ್ಲೂ ಕೂಡ ನಾವು ಕಾಣ್ಬೋದು ನೀವೇ ಸಹಜವಾಗಿ. ಆದ್ರೆ ಸ್ವಲ್ಪ ಕಾನ್ಶಿಯಸ್ ಮಾಡಬೇಕು, ಕಾನ್ಸಂಟ್ರೇಟ್ ಮಾಡಬೇಕು. ಈ ರೀತಿ ಇದ್ದಂಥ ಪಕ್ಷದಲ್ಲಿ ನಿಮ್ಮ ಜೀವಾತ್ಮದ ಸ್ಥಿತಿಗತಿ, ಅದಕ್ಕೆ ಇರ್ತಕ್ಕಂಥ ಕ್ಷಮತೆ ಇತ್ಯಾದಿಯನ್ನು ನೀವು ಕಂಡುಹಿಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಇವತ್ತು ಮಳೆದು ಕೂಡ ಸ್ವಲ್ಪ ಹಾವಳಿ ಜಾಸ್ತಿ, ಅಂದರೆ ಮಳೆ ಹೆಚ್ಚಾಗಿದೆ, ಹಾವಳಿ ಎಲ್ಲ, ಮಳೆ ಬರಬೇಕು, ಮಳೆ ಇಲ್ದೋದ್ರೆ ಬೆಳೆ ಇಲ್ಲ, ಬೆಳೆ ಇಲ್ದೋದ್ರೆ ಹಸಿರು ಇಲ್ಲ, ಯಾವುದು ಪೈರು ಇತ್ಯಾದಿ ಏನು ಕೂಡ ಇರೋದಿಲ್ಲ. ಹಾಗಾಗಿ ಮಳೆ ಅವಶ್ಯಕ. ಬೇಸಿಗೆ ಕಾಲ, ಮಳೆಗಾಲ, ವಸಂತಕಾಲ ಇತ್ಯಾದಿ ಏನು ಕಾಲಗಳಿದ್ದಾಗ, ಚಳಿಗಾಲ ಇವೆಲ್ಲ ಸಮತೋಲನವಾಗಿದ್ದರೆ ಭೂಮಂಡಲದಲ್ಲಿ ಏನಾದರೂ ಬದುಕಲಿಕ್ಕೆ ಸಾಧ್ಯ ಆಗೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಪೂರ್ಣ ನಿವಾರಣೆ ಮಾಡ್ಕೋಬಹುದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ಆ ಒಂದು ಶುದ್ಧ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ತಂತ್ರಮಂತ್ರ ಬಾಧೆ ಮಾಡಿ ಸಂಕಲ್ಪ ಮಾಡಿ ಹಾಕಿ ಅದು ಅವರಿಗೆ ಹಿಂದಿರುಗುತ್ತೆ. ಲಕ್ಷ್ಮೀ ಕೃಪಾ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೋಸ್ಕರ ಅಂಗಡಿ, ಮಳಿಗೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಮಾಡಿ ಕಟ್ಟಿ ಹಾಕಿದ್ರು ಕೂಡ ಈ ಒಂದು ವ್ಯವಹಾರಗಳು ಇತ್ಯಾದಿ ಸಮಸ್ಯೆಗಳೇನಿದೆ ಅಂತ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಆದ್ರೆ ಇದನ್ನು ಬಳಸ್ತಕ್ಕಂಥ ಸಂದರ್ಭದಲ್ಲಿ ಯಾವಾಗ ಹೊಸ ಹೊಸ ವ್ಯವಹಾರಗಳು ಕೂಡ ಕೈಗೂಡಿ ಬರ್ತವೆ, ಅದನ್ನು ನಿರಂತರ ಬಳಸಿದಂಥ ಪಕ್ಷದಲ್ಲಿ 1ಕ್ಕೆ 2, 2ಕ್ಕೆ 4 ಪಟ್ಟು ವ್ಯವಹಾರಗಳು ಹೆಚ್ಚಾಗ್ತಾ ಹೋಗ್ತವೆ. ಅದನ್ನು ನಿಲ್ಲಿಸಿದಂಥ ಪಕ್ಷದಲ್ಲಿ ವ್ಯವಹಾರಗಳು ಕೂಡ ಅಲ್ಲೇ ತಟಸ್ಥ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ. ಹಾಗಾಗಿ ಇದನ್ನು ಅಂಶವನ್ನು ಕೂಡ ನೀವು ಗಮನಿಸಬೇಕು. ನಿರಂತರವಾಗಿ ಬಳಸತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆ ಒಂದು ಪೌಡರ್ನ ನೀವು ಬಳಸೋದ್ರಿಂದ, ಆಯಿಲನ್ನು ಬಳಸೋದ್ರಿಂದ ಆತ್ಮ ಸಮಸ್ಯೆಗಳಿಂದ, ತಾಂತ್ರಿಕ ಮಾಂತ್ರಿಕ ಬಾಧೆಗಳೇನಿರ್ತವೆ ಅಂತಹ ಸಮಸ್ಯೆಗಳಿಂದ ಮುಕ್ತರಾಗಿ ಶುದ್ಧವಾದಂಥ ದೇಹವನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ. 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗುತ್ತೆ. Thanks for watching.